ಗೀತಮ್ಮವ್ರೆ, ಏನು ಸಮಾಚಾರ? ಜೀವನ ಲಕ ಲಕನ?
ಇಲ್ಲ.
ನಾನು ಇರಲಿಲ್ಲ ಅವಾಗ, ನಾನು ಇದ್ದಿದ್ರೆ ಹತ್ತು ಬಿಟ್ಟಿರ್ಬೇಕಳು ಅಂತ. ಏನೋ ಒಂದು ದೊಡ್ಡದ್ರಲ್ಲಿ ಹೋಗೋದು ಚಿಕ್ಕದ್ರಲ್ಲಿ ಹೋಗ್ತಿದೆ, ನಾವೇ ಸಮಾಧಾನ ಮಾಡ್ಕೋಬೇಕಷ್ಟೇ. ಇವಾಗ ಸೆಕೆಂಡ್ ಒಪಿನಿಯನ್ ತೊಗೋಬೇಕು. ನಮ್ಮಮ್ಮ ಇನ್ನು ಮೂರು ದಿನದಲ್ಲಿ ಹಬ್ಬ ಇದೆ, ಹಬ್ಬ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಸ್ಟಾರ್ಟ್ ಮಾಡಿದ್ರು. ಯೂಸ್ ಮಾಡಬೇಡಿ, ನಮ್ಮಮ್ಮ ಇವಾಗಲೂ ಅವ್ರ ಹೆಲ್ತ್ ಬಗ್ಗೆ ಯೋಚನೆ ಮಾಡಲ್ಲ. ಇಬ್ಬರು ಡಾಕ್ಟರ್ ಹತ್ರ ಹೋಗಬೇಕು, ಒಬ್ಬರೇ ಹೆಂಗೆ ಹೋಗ್ತೀರಾ, ನಾನು ಬರ್ತೀನಿ ಅಂತಂದೆ. That is where the story starts. ನಮಸ್ಕಾರ, ಗುಡ್ ಇನ್ ನೈಟ್. ಇವಾಗ ಎಷ್ಟೊತ್ತಾಗಿದೆ? ರಾತ್ರಿ ಹನ್ನೊಂದು ಗಂಟೆ ಆಗಿದೆ. ನಾನು ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ. And this is not suppose to be a glamorous vlog. ಈ ಒಂದು ವ್ಲಾಗಿಗೆ ಶೂಟ್ ಮಾಡಬಾರ್ದು, but still it is what it is. ನಾನು ಇನ್ ಅ ವೇ ನಿಮಗೂ ಹೇಳಬೇಕು ಎಷ್ಟು health is important and health is wealth ಅಂತ. ಸೊ ಫಸ್ಟು ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ, ಆಮೇಲೆ ನಿಮಗೆ ಕತೆನ ಹೇಳ್ತೀನಿ ರೀ. ಗೀತಮ್ಮವ್ರೆ, ಏನು ಸಮಾಚಾರ? ಜೀವನ ಲಕ ಲಕನ?
ಏನಿಲ್ಲ, ಫುಲ್ ಆರಾಮು.
ಎಲ್ಲ ಕಡೆಯಿಂದ ಗಾಳಿ ಹೋಗ್ತಿದೆ, ಇನ್ನು ಬಾಟಲಿಂದ ಬ್ಲಡ್ ಹೋಗ್ತಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆಲ್ಲ ಬೊಂಬಟಾಗಿ ನಡೀತಾ ಇದೆಯಾ? ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಈ ಪರಿಸ್ಥಿತಿಗೆ ಏನು ಕಾರಣ ಅಂತ?
ನಮಗೆ ನಾವೇ ಕಾರಣ, ಏನು ಕಾರಣ ಇಲ್ಲ.
ನಿಮಗೆ ಯುಗಾದಿ ವ್ಲಾಗಲ್ಲೇ ಹೇಳ್ತಾ ಇದ್ದೆ ದಟ್ ತುಂಬ ನಡೀತಾ ಇದೆ, ಏನೇನೋ ವಿಷಯಗಳು ನಡೀತಾ ಇದೆ ಫ್ರಮ್ ಪಾಸ್ಟ್ ಫಿಫ್ಟೀನ್ ಡೇಸ್, ನಾನು ಹೇಳ್ತೀನಿ ನಿಮಗೆ ಅಂತ. So I think this is the right time. ನಾವು ಇವತ್ತು ಬಂದು ಹಾಸ್ಪಿಟಲ್ ನಾವು ಇವತ್ತು ಬಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ವಿ. And it is it didn't start from today ಆಯಿತಾ, ಇವತ್ತಿಂದ ಇರೋದಲ್ಲ ಇದು. ಆ್ಯಕ್ಚುಲಿ ಒಂದು ಫ್ಯೂ ಮಂತ್ಸ್ ಮುಂಚೆ, ಒಂದೆರಡು ತಿಂಗಳು ಮುಂಚೆ ಅಂದ್ಕೊಳ್ಳಿ, ಮಮ್ಮಿಗೆ ಕಾಲು ನೋವು ಜಾಸ್ತಿ ಆಗಿತ್ತು. ಆ್ಯಂಡ್ ಕಾಲು ನೋವು ಅನ್ನೋದು ಮಮ್ಮಿಗೆ ಏನಿದೆಯಲ್ಲ ಅದು it is not ಇವತ್ತಿಂದು ನಿನ್ನೆದು ಕತೆ ಅಲ್ಲ, ಅದು ತುಂಬ ವರ್ಷಗಳಿಂದ ಇದೆ. ಸೊ ಹೋಗಿ ತೋರಿಸ್ಕೋತಾರೆ. ಲಾಸ್ಟು I think ಒಂದು ಟೂ ಮಂತ್ಸ್ ಬ್ಯಾಕು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಅವರು ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. ಕಾಣಿಸ್ತಿದೆ ಕರೆಕ್ಟಾಗಿ?
ಕಾಲು ನೋವಲ್ಲ, ಕರೆಕ್ಟಾಗಿ ಮಂಡಿ ನೋವು ಅಂತ ಹೇಳಿ.
ಮಂಡಿ ನೋವು ಮಂಡಿ ನೋವು ಮತ್ತು ಸೊಂಟ ನೋವಿಗೆ ಅವರು ಎಕ್ಸ್ರೇ ಎಲ್ಲ ಮಾಡಿ, ಏನದು ಎಕ್ಸ್ರೇ ತಾನೆ, ಎಕ್ಸ್ರೇ ಒಂದು ಮಾಡಿ ಅದನ್ನೆಲ್ಲ ಚೆಕ್ ಮಾಡಿ ಆ್ಯಂಡ್ ಮಾತ್ರೆ ಎಲ್ಲ ಕೊಟ್ಟರು. ಆ್ಯಂಡ್ ಮಂಡೀಲಿ ನಮ್ಮ ಮಮ್ಮಿಗೆ ಮೂಳೆ ಸೌದಿದೆ. ಮಂಡಿದದೇನು ಹಿಂಗೆ ಬೆಂಡಾದರೆ ಮೇಲ್ಗಡೆ ಕೆಳಗಡೆ ಬೋನ್ ಬರುತ್ತಲ್ಲ, ಹಾಂ ಬೋನ್ ಬರುತ್ತಲ್ಲ, ಅದು ಸೌದಿದೆ ಆಯಿತಾ.
ಕರೆಕ್ಟಾಗಿ ಹಿಡ್ಕೊ ಫೋನು.
ಸೊ ಅದಕ್ಕೆ ಮಾತ್ರೆ ಎಲ್ಲ ಕೊಟ್ಟರು. ಆ ಮಾತ್ರೆ ಮುಗಿದು ಮುಗಿಯೋ ಅಷ್ಟ್ರಲ್ಲಿ ನೋವು ಕಮ್ಮಿ ಆಗಬೇಕು, ಆಗಿಲ್ಲ ಅಂದರೆ ಇನ್ನೂ ಸ್ಟ್ರಾಂಗಾಗಿ ಕೊಡೋಣ, ವಾಪಸ್ ಬನ್ನಿ ಅಂತ ಹೇಳಿದರು. ಮತ್ತು ಆ ಮಾತ್ರೆ ತೊಗೊಂಡ್ರು. ಎಷ್ಟು ಒಂದು ತಿಂಗಳು ತೊಗೊಂಡ್ರು, ಹದಿನೈದು ದಿನ ಆ ಮಾತ್ರೆ ತೊಗೊಂಡ್ರು.
ಹದಿನೈದು.
ನೋವೇನು ಕಮ್ಮಿ ಆಗಿಲ್ಲ. ತಿರ್ಗಾ ಡಾಕ್ಟ್ರ್ ಹತ್ರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ರು. ಸರಿ ಹೋಗ್ತೀನಿ ಅಂತಂದರು, ಹೋಗಿ ಬನ್ನಿ ಅಂತಂದೆ. ಆಮೇಲೆ ಮತ್ತೆ ಸ್ವಲ್ಪ ಸುಸ್ತೂ ಆಗ್ತಾಯಿದೆ, ಹೊಟ್ಟೆ ನೋವ್ತದೆ ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ, ಸೊ ಜನರಲ್ ಫಿಸಿಷಿಯನ್ ಹತ್ರನೂ ಹೋಗ್ತೀನಿ ಅಂತಂದರು. ನಾನು ಅದಕ್ಕೆ ಇಬ್ಬರು ಡಾಕ್ಟ್ರ್ ಹತ್ರ ಹೋಗಬೇಕು, ಒಬ್ಬರೇ ಹೆಂಗೆ ಹೋಗ್ತೀರಾ, ನಾನು ಬರ್ತೀನಿ ಅಂತಂದೆ. That is where the story starts. So first ನಾವು ಜನರಲ್ ಫಿಸಿಷಿಯನ್ ಹತ್ರ ಹೋದ್ವಿ. ಆ ಅವರು ಡಾಕ್ಟರು ಆ ಮೇಡಮ್ ನೋಡಿದ ತಕ್ಷಣ ಕಣ್ಣು ನೋಡಿ ನಾಲ್ಗೆ ನೋಡಿ ಹೇಳಿದ್ರು, ಬ್ಲಡ್ಡೇ ಇಲ್ವಲ್ಲಮ್ಮ ಅಂತಂದರು. ಆಮೇಲೆ ಫಸ್ಟು ನೀವು ಬ್ಲಡ್ ಟೆಸ್ಟ್ ಮಾಡಿಸಿ, ಆಮೇಲೆ ಹೊಟ್ಟೆ ನೋವು ಅನ್ನೋದಕ್ಕೆ Lower abdomen, over all pelvic ಮತ್ತು ಅಬ್ಡಮನ್ ಎಲ್ಲನೂ ಸೋನೋಗ್ರಫಿ ಮಾಡಿಸಿ ತೊಗೊಂಡು ಬನ್ನಿ ಅಂತ ಅಂದರು ಬ್ಲಡ್ ರಿಪೋರ್ಟು. ಸರಿ ಅಂತ ಆಮೇಲೆ ಆರ್ಥೋಪೆಡಿಕ್ ಹತ್ರ ಹೋಗಿ ಅವ್ರ ಹತ್ರ ಹೇಳಿದ್ದಕ್ಕೆ ಅವರು ಟ್ಯಾಬ್ಲೆಟ್ಸ್ ಕೊಟ್ಟರು. ಮತ್ತು ಒಂದು ಹದಿನೈದು ದಿನಕ್ಕೆ ಟ್ಯಾಬ್ಲೆಟ್ಸ್ ಕೊಟ್ಟರು. ಆಮೇಲೆ ತುಂಬ ನೋವಿದೆ ಅಂತಂದರೆ I F D treatment ನಾನು ರೆಕಮೆಂಡ್ ಮಾಡ್ತೀನಿ ಅಂತಂದರು. I F D ಮತ್ತು ಫಿಸಿಯೋ ಎರಡೂ ಬರ್ಕೊಟ್ರು. I F T treatment ಏನಿದೆ ಅದೊಂದು ಮಂಡಿಗೆ ಕರೆಂಟ್ ಕೊಡೋ ಥರ ಒಂದು ಟ್ರೀಟ್ಮೆಂಟ್. ಸೊ ಅದನ್ನು ಒಂದು sixty days five to six days ಬಂದು ರೆಗ್ಯುಲರಾಗಿ ಮಾಡಿಸ್ಕೊಂಡು ಹೋಗಬೇಕು ಅಂತಂದರು. ಸೊ ನೆಕ್ಸ್ಟ್ ಡೇ ಹೆಂಗಾರು ಬರಬೇಕಿತ್ತಲ್ಲ, ಸೊ ಅವತ್ತಿಂದ ಹಾಸ್ಪ ಅವತ್ತು ಹಾಸ್ಪಿಟಲಿಂದ ನಾವು ಹೊರಟು ಸೀದಾ ಲ್ಯಾಬ್ಗೆ ಹೋದ್ವಿ. ಲ್ಯಾಬ್ಗೆ ಹೋಗಿ ನಮ್ಮ ಮಮ್ಮಿದು ಬ್ಲಡ್ ಟೆಸ್ಟ್ ಎಲ್ಲ ಕೊಟ್ಬಿಟ್ಟು ಆಮೇಲೆ ಸೋನೋಗ್ರಫಿ ಮಾಡಿಸ್ಕೊಂಡು ರಿಪೋರ್ಟ್, ಸೋನೋಗ್ರಫಿ ರಿಪೋರ್ಟ್ ಅವತ್ತೇ ಬಂತು, ಆವಾಗಲೇ ಕೊಟ್ಟರು ನಮಗೆ. ಬಟ್ ಬ್ಲಡ್ ಟೆಸ್ಟು ನೆಕ್ಸ್ಟ್ I mean ಸಾಯಂಕಾಲದಲ್ಲೇನೋ ಕೊಟ್ಟರು. ಸೊ ಬ್ಲಡ್ ಟೆಸ್ಟು ಬಂತು. ನೆಕ್ಸ್ಟ್ ಡೇ ಹೋಗಿ ಡಾಕ್ಟ್ರಿಗೆ ತೋರಿಸ್ದೆ. ನಾನು ನೋಡಿದಾಗಲೇ ಬ್ಲಡ್ ಟೆಸ್ಟ್ನ ಅಂದ್ಕೊಂಡೆ. It was only six six M L ಅಂತಾರ, ಲೀಟರ್ ಅಂತಾರ ಗೊತ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ಕರೀತಾರೆ. ಟಾರ್ಚ್ ಆಫ್ ಹೋಗಿತ್ತು. ಆ್ಯಂಡ್ ನರ್ಸು ಯಾರೋ ಏನೋ ನೋಡ್ತಾಯಿದ್ರು ಫೋನಲ್ಲಿ, ಅದು ಕಾಪಿ ರೈಟ್ ಬರುತ್ತೆ ಅಂತ ಬಾಗ್ಲಾಗಿದೆ. ಎನಿವೇಸ್, ಅದು ನಾನು ನಾನು ನೋಡಿದಾಗಲೇ ಅಂದ್ಕೊಂಡೆ that blood ತುಂಬ ಕಮ್ಮಿ ಇದೆ, ಡಾಕ್ಟ್ರು ಫಸ್ಟ್ ಇದನ್ನೇ ಪಾಯಿಂಟ್ ಔಟ್ ಮಾಡ್ತಾರೆ ಅಂತ. That is what it happen. Next day ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟ್ರ್ ಹೇಳಿದ್ರು, ಲೈಕ್ ಲಿಟ್ರಲಿ ಆರು ಆರು ಪಾಯಿಂಟಲ್ಲಿ ಇದೆಯಾ ಬ್ಲಡ್ಡು, ನಿಂಗೆ ಇವಾಗ ಜೀವನ ಮಾಡೋ ಅಷ್ಟಿಲ್ಲ, ಬರೀ ಜೀವಂತವಾಗಿರೋ ಅಷ್ಟಿದೆ ಅಷ್ಟೇ ಅಂತಂದರು. ಆಮೇಲೆ ಎಲ್ಲಿ ಹೋಗ್ತೈತೆ, ಯಾಕಂದರೆ ನಮ್ಮಮ್ಮ ವೆಜಿಟೇಬಲ್ಸ್ ತಿಂತಾರೆ, ಸೊಪ್ಪು ತಿಂತಾರೆ, ಡ್ರೈ ಫ್ರೂಟ್ಸ್ ತಿಂತಾರೆ ಎವ್ರಿ ಡೇ, ಎಲ್ಲಿ ಹೋಗ್ತಾಯಿದೆ ಬ್ಲಡ್ಡು, ಯಾಕೆ ಬ್ಲಡ್ ಇನ್ಕ್ರೀಸ್ ಆಗ್ತಾಯಿಲ್ಲ, ಅಬ್ಸರ್ವ್ ಮಾಡ್ತಲ್ವಾ ಬಾಡಿ ಅಂತ ಅಂದ್ಬಿಟ್ಟು ಅವರು ನೆಕ್ಸ್ಟು ಸ್ಟೂಲ್ ಟೆಸ್ಟಿಗೆ ಬರ್ಕೊಟ್ರು. I have to ನಾವು ಕನ್ವಿನ್ಸ್ my mom stool ಟೆಸ್ಟ್ಗೆ, ಯಾಕಂದರೆ it is not easy ಅಲ್ವಾ ಯಾರಿಗಾದರೂ ಆ ಟೆಕ್ಸ್ಟ್ ಆ ಟೆಸ್ಟು ಕೊಡೋಕ್ಕೆ, because ನಾವು ಯಾವತ್ತೂ ಕೊಟ್ಟಿರಲ್ಲ ಲೈಫಲ್ಲಿ. ನಮ್ಮಮ್ಮ ಮೂರು ದಿನ ತೊಗೊಂಡ್ರು ಕನ್ವಿನ್ಸ್ ಆಗೋಕ್ಕೆ ಮಾಡಿಸೋಣ ಅಂತ. Because ಅವ್ರು ಡಾಕ್ಟರ್ ಏನು ಹೇಳಿದ್ರು ಅಂತಂದರೆ, ಇಂಟೆಸ್ಟೈನಲ್ಲಿ ಎಲ್ಲಾದರೂ ರಕ್ತಸ್ರಾವ ಆಗ್ತಾ ಇದೆಯಾ ನಮಗೆ ಗೊತ್ತಾಗಲ್ಲ, ಅದು ಯೂಶ್ವಲಿ ಗೊತ್ತಾಗಲ್ಲ ರೆಗ್ಯುಲರ್ ಡೇಸಲ್ಲಿ, ಸೊ ನಾವು ಸ್ಟೂಲ್ ಇನ್ವೆಸ್ಟಿಗೇಷನ್ ಮಾಡಿಸೋದ್ರಿಂದ ಗೊತ್ತಾಗತ್ತೆ ಅಂತಂದರು. ನಾವು ಏನೂ ಮಾಡೋಕ್ಕಾಗಲ್ಲ, ಸೊಲ್ಯೂಷನ್ ಏನಾದ್ರು ಹುಡುಕ್ಲೇಬೇಕಲ್ವ ನಾವು, ಅದಕ್ಕೆ ನಾವು ಒಪ್ಕೊಂಡು ಹೋದ್ವಿ. ಅದ್ರ ಜೊತೆಗೆ ತಿರ್ಗಾ ಬ್ಲಡ್ ಟೆಸ್ಟ್ ಬರ್ಕೊಟ್ರು. ಆ ಬ್ಲಡ್ ಟೆಸ್ಟಲ್ಲಿ ನೋಡಿದ್ರೆ five point six, like literally point six ಅಷ್ಟು ಬ್ಲಡ್ಡು ಕಮ್ಮಿ ಆಗೋಗಿತ್ತು. ಮೇ ಬಿ because ಅವ್ರು ಅಷ್ಟೊಂದು ಡ್ರಾ ಮಾಡಿದ್ರು, ಎರಡು ಮೂರು ಸಲ ಡ್ರಾ ಮಾಡಿದ್ರು. Because first time ಸ್ವಲ್ಪ ತೊಗೊಂಡ್ರು, ಎರಡನೇ ಸಲ ಬ್ಲಡ್ ಟೆಸ್ಟ್ ಮಾಡಬೇಕಾದ್ರೆ ತುಂಬ ಜಾಸ್ತಿ ಬ್ಲಡ್ ತೊಗೊಂಡ್ರು, ಅದಕ್ಕೆ ಕಮ್ಮಿ ಇರ್ಬೋದು ಅಂದ್ಬಿಟ್ಟು ಆಮೇಲೆ ಡಾಕ್ಟರ್ ಹೇಳಿದ್ರು, ಇಲ್ಲ ನೀವು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿಸ್ಲೇಬೇಕು, ಐರನ್ ಇಂಜೆಕ್ಷನ್ಸ್ ನಾವು ಸಜೆಸ್ಟ್ ಮಾಡ್ತೀವಿ, ಬಟ್ ಅದು ಏಳಕ್ಕಿಂತ ಮೇಲಿರುವಾಗ ಐರನ್ ಇಂಜೆಕ್ಷನ್ಸ್ ತೊಗೊಂಡು ಐರನ್ ಸಪ್ಲಿಮೆಂಟ್ ತೊಗೊಂಡ್ರೆ ಬ್ಲಡ್ಡು ಉತ್ಪತ್ತಿ ಆಗುತ್ತೆ, ಬಟ್ ಸಿಕ್ಸ್ಗಿಂತ ಕಮ್ಮಿ ಇರಬೇಕಾದ್ರೆ we don't suggest it, blood transfusion ಮಾಡಿಸ್ಕೊಳ್ಳಿ ಆ್ಯಂಡ್ ಸೆಕೆಂಡ್ ಒಪಿನಿಯನ್ ತೊಗೊಳ್ಳಿ ಬೇರೆ ಡಾಕ್ಟರ್ ಅಂತ ಬೇರೆ ಡಾಕ್ಟರ್ ಹತ್ರ ಬರ್ಕೊಟ್ರು. ಆ್ಯಂಡ್ ಸೈಡ್ ಬೈ ಸೈಡ್ ಇದ್ರ ಜೊತೆ I F T treatment ಕೂಡ ನಡೀತಾ ಇತ್ತು. ಎವ್ರಿ ಡೇ ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದ್ವಿ, ಅಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ವಿ, ವಾಪಸ್ ಬರ್ತಾ ಇದ್ವಿ, ಐಸ್ ಪ್ಯಾಕ್ ಹಾಕ್ತಾಯಿದ್ವಿ. ಅದಕ್ಕೇ ನೀವು ಎಷ್ಟೊಂದು ದಿನ ವ್ಲಾಗ್ ನೋಡಿರಲ್ಲ, ರೀಲ್ಸ್ ನೋಡಿರಲ್ಲ, because ನಮ್ಮ ಮಮ್ಮಿಗೆ ನಿಂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ ಜಾಸ್ತಿ ಹೊತ್ತು, ನನಗೂ ಕಷ್ಟ ಕೊಡೋಕೆ ಇಷ್ಟ ಇರಲಿಲ್ಲ. ಆ್ಯಂಡ್ ಮನೇಲಿ ಎಲ್ಲ ಕೆಲಸನೂ ನಾನೇ ಮಾಡಬೇಕಾಗಿತ್ತು, ನಂಗೆ ಟೈಮು ಸಿಗ್ತಾ ಇರಲಿಲ್ಲ ಕಂಟೆಂಟ್ ಬಗ್ಗೆ ಯೋಚನೆ ಮಾಡೋಕ್ಕೆ. ಎನಿವೇಸ್, ಅದೆಲ್ಲ ಬೇರೆ ಕತೆ. ಆಮೇಲೆ ಡಾಕ್ಟರ್ ರಿಪೋರ್ಟ್ ಎಲ್ಲ ನೋಡ್ಬಿಟ್ಟು ಇವಾಗ ಸ್ಟೂಲ್ ಟೆಸ್ಟ್ ಎಲ್ಲನೂ ನಾರ್ಮಲ್ ಇದೆ, ಅವ್ರಿಗೇನು ಇಂಟೆಸ್ಟೈನಲ್ಲಿ ರಕ್ತಸ್ರಾವ ಆಗ್ತಿರೋದು ಆ ಥರ ಏನೂ ಇಲ್ಲ. ಮತ್ತು ಏನೋ ನಾವು ಸೋನೋಗ್ರಫಿ ಮಾಡಿಸಿದ್ವಲ್ಲ ಅದ್ರದ್ದು ಏನೂ ನೆಗೆಟಿವ್ ರಿಪೋರ್ಟ್ ಇಲ್ಲ. ಇವಾಗ ಸೆಕೆಂಡ್ ಒಪಿನಿಯನ್ ತೊಗೋಬೇಕು. ನಮ್ಮಮ್ಮ ಇನ್ನು ಮೂರು ದಿನದಲ್ಲಿ ಹಬ್ಬ ಇದೆ, ಹಬ್ಬ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಸ್ಟಾರ್ಟ್ ಮಾಡಿದ್ರು. ನಾನು ಏನು ಮಾಡಲಿ, ಅಡ್ಮಿಟ್ ಗಿಡ್ಮಿಟ್ ಮಾಡಿಬಿಟ್ರೆ ಹಬ್ಬ ಮಾಡೋಕ್ಕಾಗಲ್ಲ ಅನ್ನೋದು ನಮ್ಮ ಅಮ್ಮನ ಯೋಚನೆ. ಎಷ್ಟು ಕರೆದ್ರೂ ಅವ್ರು ಕನ್ವಿನ್ಸ್ ಆಗಲಿಲ್ಲ. ಸರಿ ನಾನು ಆಯಿತು ಹಬ್ಬ ಮುಗಿಸ್ಕೊಂಡು ಹೋಗೋಣ ಅಂತ ನಾನು ಹೇಳಿದೆ. ಎರಡು ಮೂರು ದಿನ ಆಯಿತು, ಹಬ್ಬನೂ ಆಯಿತು. ಆ್ಯಂಡ್ ಅದಾದಮೇಲೆ ಇವತ್ತು ನಾವು ಕೆ ಸಿ ಜನರಲ್ಗೆ ಹೋದ್ವಿ. ಕೆ ಸಿ ಜನರಲ್ ಬರ್ಕೊಟ್ಟಿದ್ರು ಡಾಕ್ಟ್ರು ಅಲ್ಲಿ ಜನರಲ್ ಫಿಸಿಷಿಯನ್ನ ನೋಡಿ ಅಂತ. ಬಟ್ ಅಲ್ಲಿ ನಾವು ಒಂಬತ್ತು ಗಂಟೆಗೆ ಹೋಗಿದ್ದೀವಿ, ಲೈಕ್ ಲಿಟ್ರಲಿ ಒಂಬತ್ತು ಗಂಟೆಗೆ. ಅಲ್ಲಿ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಟೋಕನ್ ತೊಗೊಂಬನ್ನಿ ಅಂದರು. ಟೋಕನ್ ತಗೊಂಡು ತೊಗೊಂಡು ಹೋದರೆ ಈ ವಾರ್ಡಲ್ಲಿ ಜನರಲ್ ಫಿಸಿಷಿಯನ್ ಇರ್ತಾರೆ ಹೋಗಿ ಅಂತಂದರು. ಆಮೇಲೆ ನೋಡಿದ್ರೆ ಇಲ್ಲಿ ಬಿ ಪಿ ಶುಗರ್ ಮಾತ್ರ ಟೆಸ್ಟ್ ಮಾಡ್ತಾಯಿದ್ದಾರೆ, ಇನ್ನೊಂದು ವಾರ್ಡ್ಗೆ ಹೋಗಿ ಅಂದರು. ಅಲ್ಲಿ ಹೋದರೆ ನಮಗೆ ಗೊತ್ತಿಲ್ಲ, ಇನ್ನೊಂದು ವಾರ್ಡ್ಗೆ ಹೋಗಿ ಅಂದರು. ಈ ಥರ ನಾಲ್ಕು ಡಾಕ್ಟ್ರ್ ನಾವು ಮೀಟ್ ಮಾಡಿದ್ದೀವಿ. ಅದಾದಮೇಲೆ ಬ್ಲಡ್ ಬ್ಯಾಂಕ್ ಹೋಗಿ ಅಂದರು. ಬ್ಲಡ್ ಬ್ಯಾಂಕ್ ಹೋದರೆ ಏನೋ ಇನ್ನೊಂದು ಸೆಕ್ಷನ್ ಇದೆ, ಅಲ್ಲಿ ಹೋಗಿ. ಸುಮ್ಮನೆ ಅಲಿಸ್ತಾ ಇದ್ದಾರೆ. ಇದೆಲ್ಲನೂ ನಮ್ಮ mummy I F T treatment ಆಗಿದೆ, ಕಾಲಿಗೆ ಬೆಲ್ಟ್ ಹಾಕೊಂಡಿದ್ದಾರೆ, ಸುತ್ತುತ್ತಾ ಇದ್ದಾರೆ ಸುತ್ತುತ್ತಾ ಇದ್ದಾರೆ. ನಾವು ಸುಸ್ತು, ನನಗೂ ಸುಸ್ತಾಗ್ತಿದೆ, ನಮ್ಮ ಮಮ್ಮಿಗೂ ಸುಸ್ತಾಗ್ತಿದೆ. ನಾನು ನೋಡೋ ತನಕ ನೋಡಿ ಇಲ್ಲಿ ವರ್ಕೌಟ್ ಆಗಲ್ಲ. ಯಾಕಂದರೆ ನಾವು ಇವಾಗ ಬ್ಲಡ್ ಗ್ರೂಪ್ ಯಾವುದು ಅಂತ ಟೆಸ್ಟ್ ಮಾಡೋಕ್ಕೆ ಕೊಟ್ಟರು ಅದು ರಿಪೋರ್ಟ್ ಬರೋಷ್ಟ್ರಲ್ಲಿ ನಾಲ್ಕೈದು ಗಂಟೆ ಆಗುತ್ತೆ. ಸೊ ಇವತ್ತು ರಿಪೋರ್ಟ್ ಬಂದರೆ ನಾಲ್ಕೈದು ಗಂಟೆಗೆ ಅಫ್ಕೋರ್ಸ್ ಕೆ ಸಿ ಜನರಲ್ಲಿ ಯಾರೂ ಹಾಸ್ಪ ಡಾಕ್ಟರ್ಸ್ ಇರಲ್ಲ. ಸೊ ಮತ್ತೆ ನೆಕ್ಸ್ಟ್ ಡೇಗೆ ಹೋಗೋಕೆ ನಂಗೆ ಇಷ್ಟ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಬೇಡ ಮಮ್ಮಿ ಸೀದಾ ಮಹಾವೀರ್ ಜೈನ್ಗೆ ಹೋಗೋಣ ಅಂತ ಹೊರಟಿವಿ ಅಲ್ಲಿಂದ. ಬಟ್ ಮಹಾವೀರ್ ಜೈನಲ್ಲಿ ಏನಾಗುತ್ತೆ ಅಂದರೆ ಅದು ತುಂಬ ದೊಡ್ಡ ಹಾಸ್ಪಿಟಲ್ಲು. ಅನ್ಫಾರ್ಚುನೇಟ್ಲಿ ಅಲ್ಲೂ ನಾವು ಜಾಸ್ತಿ ಸುತ್ತಬೇಕಾಗತ್ತೆ. ಬಟ್ ಮಹಾವೀರ್ ಜೈನಲ್ಲಿ ಟ್ರೀಟ್ಮೆಂಟ್ is first class ಆಯಿತಾ. ಬಟ್ ಅದೇ ಇದೆ, ಇನ್ನೊಂದು ಚೂರಿದೆ, ಇಷ್ಟಿದೆ. ಸೊ ಅಲ್ಲೂ ತುಂಬಾ ಸುತ್ತಬೇಕು. ಅದಕ್ಕೆ ನಾವೇನು ಮಾಡಿದ್ವಿ ಗೊತ್ತಾ, ಸೈಲೆಂಟಾಗಿ ನಮ್ಮ ಮನೆ ಹತ್ರ ಇರೋ ನರ್ಸಿಂಗ್ ರೂಮ್ಗೆ ಬಂದು ಸೆಟ್ಲ್ ಆದ್ವಿ. ಎರಡು ನರ್ಸಿಂಗ್ ರೂಮ್ ಇತ್ತು, ಒಂದು is okay ಇಶ್. ಅಲ್ಲಿ ನಾನು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ ಮುಂಚೆ, ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿದೆ. ಬಟ್ ಅದೇನೋ ಸ್ವಲ್ಪ ಇರ್ರೆಸ್ಪಾನ್ಸಿಬಲ್ ಇರ್ತಾರೆ ಅಂತ ನಂಗೆ ಅನ್ನಿಸ್ತು. ಆ್ಯಂಡ್ ಹಿಂದೆ ನನಗೆ ಟ್ರೀಟ್ ಮಾಡಿದಂಥ ಡಾಕ್ಟರ್ ಒಬ್ಬರು ಈ ಈ ಹಾಸ್ಪಿಟಲ್ ಇದ್ದಾರೆ. ನಾವು ಇವಾಗಿರೋದು ರಾಮಕೃಷ್ಣ ನರ್ಸಿಂಗ್ ರೂಮಲ್ಲಿ, ಟಿ ಟಿ ಡಿ ಹತ್ರನೇ ಬರುತ್ತೆ ಈ ಹಾಸ್ಪಿಟಲು. ಸೊ ಅವರು ಇಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಅದಕ್ಕೆ ಆ ಡಾಕ್ಟರ್ ಇದ್ರೆ ಈಸಿ ಆಗಿಬಿಡುತ್ತೆ ನಮಗೆ ಗೊತ್ತಿರೋರು ಅಂತ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದು ಸೆಟ್ಲಾಗಿ ಹನ್ನೆರಡು ಗಂಟೆಗೇನೋ ನಾವು ಅಡ್ಮಿಟ್ ಆದ್ವಿ. ಟೆನ್ ಥರ್ಟಿ ಲೆವೆನ್ ಥರ್ಟಿ ಟ್ವೆಲ್ಗೇನೋ ಇಲ್ಲಿ ಬಂದ್ವಿ. ಅದಾದಮೇಲೆ ಅವರು ಡಾಕ್ಟರ್ ನೋಡಿದ ತಕ್ಷಣ ಹೇಳಿದ್ರು, ಗೊತ್ತಾಯ್ತು ನನಗೆ, ನೋಡಿದ ತಕ್ಷಣ ಗೊತ್ತಾಯ್ತು that she is anaemic ಅಂತ ಅಂದ್ಬಿಟ್ಟು ರಿಪೋರ್ಟ್ಸ್ ಎಲ್ಲ ನೋಡಿ ಆಮೇಲೆ blood group blood group test ಮಾಡಿದ್ರು, ಎಕೋ ಮಾಡಿದ್ರು, ಇ ಸಿ ಜಿ ಮಾಡಿದ್ರು, ಎಲ್ಲನೂ ಮಾಡಿದ್ರು. ಆಮೇಲೆ ಬ್ಲಡ್ ತೊಗೊಂಬರಕ್ಕೆ ಬರ್ಕೊಟ್ರು. ನಾನು ಮತ್ತು ನಿಮ್ಮಿ ಹೋಗಿ ರಾಜಾಜಿನಗರಲ್ಲಿ ಬ್ಲಡ್ ತೊಗೊಂಡು ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಐದು ನಾವು ಬರೋ ಅಷ್ಟರಲ್ಲಿ ಮೂರು ಗಂಟೆ ಆಗಿತ್ತು. ಬಟ್ ಬ್ಲಡ್ ಹಾಕೋಕ್ಕಿಂತ ಮುಂಚೆ ಒಂದಷ್ಟು ಮಾತ್ರೆಗಳು ಕೊಡಬೇಕಾಗಿತ್ತು ಮಮ್ಮಿಗೆ, ಅದೆಲ್ಲ ಕೊಟ್ಟು ಆ್ಯಂಡ್ ಬ್ಲಡ್ನ ರೂಮ್ ಟೆಂಪ್ರೇಚರ್ ಬರೋವರೆಗೂ ವೆಯ್ಟ್ ಮಾಡಿ ಫೈನಲಿ ಐದು ಗಂಟೆಗೆ ಬ್ಲಡ್ ಹಾಕಿದ್ರು. ಇವಾಗ ಹನ್ನೊಂದು ಇಪ್ಪತ್ತೈದು ಟೈಮು, ಇನ್ನೂ ಮುಗ್ದಿಲ್ಲ, ಅದು ಒಂದು ಬ್ಯಾಗ್ ಖಾಲಿ ಆಗ್ತಾಯಿಲ್ಲ. ಆ್ಯಂಡ್ ಇನ್ನೂ ಒಂದು ಬ್ಯಾಗ್ ಕೊಡಬೇಕು ನಾಳೆ. ಸೊ ನಾಳೆ ಹೋಗಿ ಮತ್ತೆ ತೊಗೊಂಡು ಬರಬೇಕು ಹೋಪ್ಫುಲಿ. ಅದಾದಮೇಲೆ ಡಿಸ್ಚಾರ್ಜ್ ಆಗುತ್ತೆ. ಸೊ ಇದು ಒಂದು ನಮ್ಮಮ್ಮ ಹಾಸ್ಪಿಟಲೈಸ್ಡ್ ಆಗಿರುವಂಥ ಕತೆ. ಆ್ಯಂಡ್ ಯಾ, ಇದ್ರ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ದಯವಿಟ್ಟು ಆರೋಗ್ಯನ ನೋಡ್ಕೊಳ್ಳಿ, ಚಿಕ್ಕದಿದ್ದಾಗಲೇ ತೋರಿಸ್ಕೊಳ್ಳಿ. ನಮ್ಮಮ್ಮನಷ್ಟು ಕೇರ್ಲೆಸ್ ಮಾಡಬೇಡಿ. ನಮ್ಮಮ್ಮ ಇವಾಗಲೂ ಅವ್ರ ಹೆಲ್ತ್ ಬಗ್ಗೆ ಯೋಚನೆ ಮಾಡಲ್ಲ. ಲಿಟ್ರಲಿ ನಾನು ಮಧ್ಯಾಹ್ನ ಮನೆಗೆ ಹೋಗ್ತಾಯಿದ್ದೀನಿ ಆಯಿತಾ, ಮನೆಗೆ ಹೋಗಿ ಏನೇನು ಬೇಕೆಲ್ಲ ತೊಗೊಂಡು ಬರೋಣ ಅಂತಂದರೆ, ಮನೆಗೆ ಹೋಗ್ತಾ ಇದೆಯಾ, ಹೆಂಗೋ ಅನ್ನ ಮಾಡಿಟ್ಬಿಡು, ರಾತ್ರಿ ಆಗುತ್ತೆ ಊಟಕ್ಕೆ. ಯವ್ವಾ ನೀನು ಮಲಗಿದ್ಯಾ ಆಸ್ಪತ್ರೆಯಲ್ಲಿ ಮಲಗಿ, ಸುಮ್ಮನೆ ಮಲ್ಕೋ, ಊಟ ಮನೆ ಒಂದೇ ಕಡೆ ಸಿಗಲ್ಲ, ಎಲ್ಲರೂ ತಿನ್ಬೋದು, ಊಟ ಮುಖ್ಯ ಅಲ್ಲ ಇವಾಗ. ಯಪ್ಪ ಅಮ್ಮಂದ್ರೆ ಹಿಂಗ, ನೀವು ಹಿಂಗ, ನಿಮ್ಮಮ್ಮಂದ್ರು ಹಿಂಗ ಅಂತ ನಂಗೆ ಹೇಳಿ ನಂಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ನಮ್ಮಮ್ಮ ಇಷ್ಟು ವರ್ಷದಾಗ ನಾನು ಏನೇನು ಟಾರ್ಚರ್ ಕೊಟ್ಟಿದ್ದೀನೋ ಆ ಟಾರ್ಚರೆಲ್ಲ ನನಗೆ ಒಂದು ಹದಿನೈದು ದಿನದಲ್ಲೇ ತೋರಿಸ್ಬಿಟ್ಟವ್ರು ನನಗೆ. ಮೂರು ಲೋಕ ತೋರಿಸ್ಬಿಟ್ಟವ್ರು, ಅಲ್ಲಿ ಮಲ್ಕೊಂಡು ನಗ್ತವ್ರೆ. ಎಲ್ಲದಕ್ಕೂ ಅವ್ರನ್ನ ಕನ್ವಿನ್ಸಿಂಗ್ ಕನ್ವಿನ್ಸ್ ಮಾಡೋದಿದೆಯಲ್ಲ, ಎಲ್ಲ ಒಂದು ಟೆಸ್ಟಿಗೂ ಅವ್ರನ್ನ ಕನ್ವಿನ್ಸ್ ಮಾಡೋದು, ಅಬ್ಬಾ ನನ್ನ ಉಸಿರು ಹೋಗಿ ವಾಪಸ್ ಬರ್ತಾಯಿತ್ತು. ಅಷ್ಟು ಕಷ್ಟಪಟ್ಟಿದ್ದೀನಿ ನಾನು ಎಲ್ಲ ಕಡೆ ಕರ್ಕೊಂಡು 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 ಸುತ್ತಕ್ಕೆ. ನನಗೆ ಬೇಜಾರಿಲ್ಲ, ಅವ್ರನ್ನ ಒಪ್ಸೋಕ್ಕೆ ಅಷ್ಟು ಬೇಜಾರು ನನಗೆ. ಆ್ಯಂಡ್ ಇಲ್ಲಿಗೆ ಬಂದು ಅಡ್ಮಿಟ್ ಆಗೋಕ್ಕೂ ಅಷ್ಟೇ, ಹೆಂಗೋ ನಾನು ಮನೇಲಿ ಆರಾಮಾಗಿರ್ತಾಯಿದ್ದೆ ಅಂತ ಒಂದು ನೂರು ಸಲ ಕೇಳಿದ್ದೀನಿ ನಾನು ಬೆಳಗ್ಗೆಯಿಂದ. ಬಟ್ ಎನಿವೇಸ್, ಇಷ್ಟಾಯಿತು ನಮ್ಮ ಕತೆ. ಆ್ಯಂಡ್ ನಿಮ್ಗೆ ಏನಾದರೂ ಹುಷಾರು ತಪ್ಪಿದ್ರೆ, ಹುಷಾರಿಲ್ಲ ಅಂತಂದರೆ ದಯವಿಟ್ಟು ಆದಷ್ಟು ಬೇಗ ತೋರಿಸ್ಕೊಳ್ಳಿ. ಆ್ಯಂಡ್ ಹೆಲ್ತ್ is wealth, ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳೋಣ. ಇದೊಂದೇ ನಾನು ಕಲ್ತಿದ್ದೀನಿ ಈ ಹದಿನೈದು ದಿನದಲ್ಲಿ, ಆರೋಗ್ಯ ಎಷ್ಟು ಮುಖ್ಯ ಅಂತ. ಬಟ್ ಯಾ, ಇಷ್ಟಾಯಿತು ನಮ್ಮ ಕತೆ. ಏನಿದೆ ಅಷ್ಟೇ. ಹೋಪ್ಫುಲಿ ನಾಳೆ ಇನ್ನೊಂದು ಬ್ಯಾಗ್ ಆಫ್ ಬ್ಲಡ್ ಆಯಿತು ಅಂತಂದರೆ ಡಿಸ್ಚಾರ್ಜ್ ಮಾಡ್ತಾರೆ ನಮ್ಮ ಮಮ್ಮಿನ. ಬಟ್ ಅದು ಅವ್ರ ಸಿಸ್ಟಮಲ್ಲಿ ಸೆಟ್ ಆಗೋ ತನಕ she has to be taken care even more, ಇನ್ನೂ ಜಾಸ್ತಿನೇ ನೋಡ್ಕೋಬೇಕಾಗತ್ತೆ. ಹುಷಾರು ತಪ್ಪಂಗಿಲ್ಲ, because immunity system ತುಂಬ ವೀಕ್ ಆಗಿರುತ್ತೆ ಇವಾಗ. ಟೂ ಬ್ಯಾಗ್ಸ್ ಆಫ್ ಹೊಸ ಬ್ಲಡ್ ಹೋಗ್ತಾಯಿದೆ ಬಾಡಿ ಒಳಗಡೆ ಅಂತಂದರೆ it is not easy ಅಲ್ವಾ. ಅದಕ್ಕೇ ಅವ್ರು ಇವತ್ತು ಹೇಳ್ತಾಯಿದ್ರು, ನಿಮ್ಮಿ ಹುಟ್ಟಿದಾಗ, that is in two thousand, ಆವಾಗ ಚುಚ್ಚಿಸ್ಕೊಂಡಿದ್ದಕ್ಕೆ ಇವತ್ತೇ ಮತ್ತೆ ಚುಚ್ಚಿಸ್ಕೊತಾ ಇರೋದು ಅಂತ. ನೋವಾಯ್ತಮ್ಮಿ?
ಮತ್ತೆ ನೋವಾಗ್ದಿರ ಇರುತ್ತಾ?
ನಾನು ಇರಲಿಲ್ಲ ಆವಾಗ, ನಾನು ಇದ್ದಿದ್ದರೆ ಹತ್ತು ಬಿಟ್ಟಿರುವೆಗಳು ಅಂತ. ನಾನು ಮನೇಲಿದ್ದೆ. ಆ್ಯಂಡ್ ನಾನು ಹೇಳಿದೆ ನರ್ಸಿಗೆ, ನಾನು ಹೇಳ್ಬಿಟ್ಟು ಹೋಗಿದ್ದೆ, ನಾನು ಬರೋ ತನಕ ಹಾಕ್ಬೇಡಿ, ನಾನು ಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಬಟ್ ಅವ್ರೇನಂದರು, ನಾನು ನೀನು ಬರೋವರೆಗೂ ಬ್ಲಡ್ ಹಾಕಲ್ಲ, ಬಟ್ ಅಟ್ಲೀಸ್ಟ್ ಚುಚ್ಚಿ ಬಿಡ್ತೀನಿ, ಏನದು ಅದೇನಂತಾರೆ ಕೈಗೆಲ್ಲ ಸೆಟಪ್ ಮಾಡ್ತಾರಲ್ಲ ಅದೇನಂತಾರಂತ ನಂಗೆ ಗೊತ್ತಿಲ್ಲ, ಮಮ್ಮಿಗೂ ಗೊತ್ತಿಲ್ಲ. ಬಟ್ ಎನಿವೇಸ್ ಅದೊಂದು ಮಾಡಿರ್ತೀವಿ, ನೀನು ಬಂದಮೇಲೆ ಬ್ಲಡ್ ಹಾಕ್ತೀವಿ ಅಂತಂದರು. ನಾನು ಎಷ್ಟಂತ ಬೇಡ ಅನ್ಲಿ, ಸರಿ ಆಯಿತು ಮಾಡಿ ಬರ್ತೀನಿ ಅಂತ ಅಂದ್ಬಿಟ್ಟು ಅವ್ರು ಹಾಕಿದ್ರು.
ನೀನು ಇದ್ದಿದ್ರೆ ಇಲ್ಲಿ ಒಳಗಡೆ ಇರಿಸ್ಕೊತಿರ್ಲಿಲ್ಲ, ಆಚೆ ಕಳಿಸ್ತಿದ್ದೆ
ಸೊ ನಾನು ಬಂದಮೇಲೆ ಬ್ಲಡ್ ಹಾಕಿದ್ರು. ಅಷ್ಟೊಂದು ಪಾಪ ಸ್ವರೂಪನೂ ಬಂದಿದ್ಲು. ಅವಳು ಅವಳಿಗೆ ನಾನು ಹೇಳಿದ್ದೆ ಅಷ್ಟೇ, ಈ ಥರ ಈ ಥರ ನರ್ಸಿಂಗ್ ರೂಮ್ ಅಂತ. ಅದು ಹೆಂಗೆ ಹುಡ್ಕೊಂಡು ಬಂದ್ಲು ಅಂತಲೇ ಗೊತ್ತಿಲ್ಲ. ಟಿ ಟಿ ಡಿಗೆ ಬುಕ್ ಮಾಡಿದ್ಲಂತ ಆಟೋನ, ಅಲ್ಲಿ ಇಳಿದ್ಬಿಟ್ಟು ಹುಡ್ಕೊಂಡು ಬಂದಿದ್ದಾಳೆ ನರ್ಸಿಂಗ್ ರೂಮ್ನ. ಇಂಡಿಯಾ ಇಷ್ಟ ಆಯಿತು ಗೈಸ್ ನಮ್ಮ ಕತೆ. ಇವಾಗ ಮಲ್ಕೊಂಡು ನಿದ್ದೆ ಮಾಡಬೇಕು, because ನಮ್ಮ ಮಮ್ಮಿಗೂ ನಿದ್ದೆ ಬರ್ತಾಯಿಲ್ಲ. ಇನ್ನಿಷ್ಟು ಇದೆ ಆ ಬ್ಲಡ್ಡು, ತುಂಬ ಟೈಮ್ ತೊಗೊಳುತ್ತೆ ಹೋಗೋಕೆ. ಒಂದೊಂದು ಡ್ರಾಪು ಫೈವ್ ಸೆಕೆಂಡ್ಸಿಗೆ ಒಂದು ಡ್ರಾಪ್ ಬೀಳುತ್ತೆ. ಇವಾಗ ನರ್ಸ್ ಒಂದು ಸ್ವಲ್ಪ ಫಾಸ್ಟ್ ಫ್ಲೋಯಿಂಗ್ ಮಾಡಿದ್ದಾರೆ, ಟೂ ಟೂ ಸೆಕೆಂಡ್ಸ್ಗೆ ಒಂದೊಂದು ಡ್ರಾಪ್ ಬೀಳ್ತಾ ಇದೆ. ಇಷ್ಟೇ ಇದೆ, ಅಷ್ಟು ಮುಗಿದೋಗ್ಬಿಟ್ರೆ ಮಮ್ಮಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಏನಂತೀರಾ ಫ್ರೆಂಡ್ಸ್? ಬೇಕಿತ್ತಾ ಇದು? ಹಾಂ.
ಅಂತ ಮಾಡ್ಕೊಂಡ್ವಾ?
ಹಾಂ, ಏನಂತೀರಾ ಫ್ರೆಂಡ್ಸ್?
ಏನೋ ಆಯಿತು.
ಬೇಕಿತ್ತಾ ಬೇಕಿತ್ತಾ ಇದು? ಬ್ಲಡ್ಡು ತೋರ್ಸಂಗಿಲ್ಲ ಯೂಟ್ಯೂಬಲ್ಲಿ, ಕಾಪಿ ಇದು ಏನು ಸೆನ್ಸಿಟಿವ್ ಇದಿರುತ್ತೆ, ಅದಕ್ಕೆ ನಾನು ತೋರಿಸ್ತಾ ಇಲ್ಲ ಎಷ್ಟಿದೆ ಅಂತ.
ಬೇಡ ಬೇಡ.
ಕಣ್ಣಲ್ಲಿ ನಿದ್ದೆ ನೋಡಿ ಹೆಂಗಿದೆ ನಮ್ಮ ಮಮ್ಮಿಗೆ ಅಂತ.
ಬೆಳಿಗ್ಗೆಯಿಂದ ನಿದ್ದೆನೇ ಮಾಡಿಲ್ಲ. ಎಲ್ಲಿ ಅಪ್ಪ, ಸೆಕೆ ಇದು ಬರಪ್ಪ ಬೇರೆ ಸುಸ್ತಾಗ್ಬಿಟ್ಟೈತೆ.
ಹ್ಞೂ ನಿದ್ದೆ ಮಾಡಿದ್ರೆ, ಇದು ತೆಗೆದ್ರೆ ನಿದ್ದೆ ಮಾಡ್ಬೋದು ಆರಾಮಾಗಿ. ಮತ್ತು ಮೋಸ್ಟ್ ಪ್ರಾಬ್ಲಿ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ತೊಗೊಳುತ್ತೆ ಅದು ಮುಗಿಯೋಕ್ಕೆ. ಅದು ಮುಗಿದ್ಮೇಲೆ ಮಲ್ಕೊಳ್ತೀವಿ. ಆ್ಯಂಡ್ ನಾಳೆ ಡಾಕ್ಟರು ನೆಕ್ಸ್ಟ್ ಏನು ನೆಕ್ಸ್ಟ್ ಬ್ಲಡ್ ಬರ್ಕೊಡ್ತಾರಂತೆ, ಹೋಗಿ ತೊಗೊಂಡು ಬರಬೇಕು. ನಾಳೆ ಬೆಳಿಗ್ಗೆ ಸಿಗ್ತೀನಿ ನಾನು ನಿಮಗೆ. ಅಲ್ಲಿ ತನಕ ಗುಡ್ ನೈಟ್. ನಾನು ವ್ಲಾಗ್ ಮಾಡ್ತೀನಿ ಅಂತಂದರೆ ಸೀರಿಯಸ್ಲಿ ಮಚ್ಚ ಅಂತ ಕೇಳ್ತಾಳೆ. ಯಾಕೆ ಹೇಳು ಮಾಡ್ತಾಯಿದ್ದೀನಿ? ನಾವು ಯುಗಾದಿ ವ್ಲಾಗಲ್ಲಿ ಹೇಳಿದ್ದೀನಿ ನಾನು, ಏನೋ ಈ ಥರ ನಡೀತಾ ಇದೆ ಫಿಫ್ಟೀನ್ ಡೇಸಿಂದ, ನಿಮಗೆಲ್ಲ ಅಪ್ಡೇಟ್ ಮಾಡ್ತೀನಿ ಅಂತ. ಸೊ ಹೆಂಗಿದ್ರು ಅಪ್ಡೇಟ್ ಮಾಡ್ತೀನಿ ಅಂದಮೇಲೆ
ಹ್ಮ್ ಹ್ಮ್
ಅಡ್ಮಿಟ್ ಆಗಿದ್ದೀವಿ ಅಂತ ಬಂದೇ ಬರುತ್ತಲ್ಲ ನೆಕ್ಸ್ಟ್ ವ್ಲಾಗಲ್ಲಿ. ಏನಂತೆ ಸ್ವರೂಪ, ಏನು ಸಮಾಚಾರ?
ಏನಿಲ್ಲ, ಆಂಟಿ ಆರಾಮಾಗಿದ್ದಾರೆ.
ಏನು ಯೋಚನೆ ಇಲ್ಲ?
ನೋ ವರೀಸ್. ಯಾವ ಕೆಟ್ಟ ಕಣ್ಣು ದೃಷ್ಟಿ ನಮ್ಮ ಆಂಟಿ ಹತ್ರ ಬರಲ್ಲ.
ಪೇ ಟಿಂಗ್ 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 ನಜರ್ ಹಾಕ್ಬಿಡೋದು ಇಲ್ಲಿ.
ಅದು ನಿಜ. ಬೇಗ ಹುಷಾರಾಗ್ಲಿ.
ಪೇಷನ್ಸ್ ಪೇಷನ್ಸಿಂದ ಬ್ಲಡ್ ಹಾಕ್ಸ್ಕೊಂಡು ಮನೆಗೆ ಹೋಗ್ಬಿಟ್ರೆ ಅಷ್ಟೆ.
ಸಾಕು.
ಏನೋ ಒಂದು ದೊಡ್ಡದ್ರಲ್ಲಿ ಹೋಗೋದು ಚಿಕ್ಕದ್ರಲ್ಲಿ ಹೋಗ್ತಿದೆ, ನಾವೇ ಸಮಾಧಾನ ಮಾಡ್ಕೋಬೇಕಷ್ಟೆ. ಸುಮ್ಮನೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ತಲೆ ಕೆಡುತ್ತೆ, ನಮ್ಮ ಸ್ಟ್ರೆಸ್ಸು ಅವ್ರ ಸ್ಟ್ರೆಸ್ಸು ಎಲ್ಲನೂ ತೊಗೋಬೇಕಾಗುತ್ತೆ.
ನಾವು ಸ್ಟ್ರೆಸ್ ಆದರೆ ಅವರು ಸ್ಟ್ರೆಸ್ ಆಗ್ತಾರೆ.
ಅವ್ರ ಸ್ಟ್ರೆಸ್ ಆಗುತ್ತೆ. ನಾವೆಷ್ಟು ಕೂಲಾಗಿರ್ತೀವೋ ಅವ್ರು ಅಷ್ಟು ಕೂಲಾಗಿರ್ತಾರೆ.
ಇದೆಲ್ಲ ಅನುಭವಿಸಿದ್ದೀನಿ ನಾನು.
ಹ್ಞೂ ಇವಳು ಏನೋ ಮ ಫೋನ್ ಮಾಡಿ ಅಡ್ಮಿಟ್ ಮಾಡಿದ್ದೀವಿ ಅಂದ ತಕ್ಷಣ ಮಾರೈತಿ ಊಟನೂ ಮಾಡದೆ ಬಂದವಳೆ. ಅವಾಗ್ಲಿಂದ ಹೇಳ್ತಿದ್ದೀನಿ ನಡಿಯೇ ಮನೆಗೆ ಹೋಗಿ ಊಟ ಮಾಡ್ಕೊಂಬರೋಣ
ಇಂಥ ಟೈಮಲ್ಲೆಲ್ಲ ಹೊಟ್ಟೆ ಹಸಲ್ಲ. ಆ್ಯಕ್ಚುಲಿ ಈ ಸಮ್ಮರಲ್ಲಿ ಜಾಸ್ತಿ ಹೊಟ್ಟೆ ಹಸಲ್ಲ.
ಗೊತ್ತು. ಹಾಂ, ಆದರೂ ಏನಾದ್ರು ತಿನ್ಬೇಕು ತಾನೆ. ಇವಾಗ ನಡಿ ಪಾನಿಪುರಿ ಕೊಡಿಸ್ತೀನಿ ಅಂತೀನಿ, ಅದಕ್ಕೂ ಬರಲ್ಲ ಅಂತಾಳೆ.
ಆಂಟಿ ಒಂದೇ ಐತೆ.
ನೀನು ಹಾಸ್ಪಿಟ್ಲಲ್ಲಿ ಇಲ್ಲ ಅಂದಿದ್ರೆ ನೋಡು ಅಲ್ಲೇ ಟಿ ಟಿ ಡಿ ದೇವಸ್ಥಾನ ಕಾಣಿಸ್ತೈತೆ, ಹೋಗಿ ಬಾ ಅಂತ ಇದ್ದೆ. ನೀನು ಹೇಳಿದ ತಕ್ಷಣ ಹೋಗ್ಬಿಟ್ಟು ಬಂದ್ಬಿಡ್ಬೇಕಾಗಿತ್ತು. ನೀನು ನೋಡಿಲ್ಲ ತಾನೇ? ನೋಡು.
ಇನ್ನೊಂದ್ಸಲ ಆಂಟಿ ಹುಷಾರಾದ್ಮೇಲೆ ಹೋಗೋಣ ಎಲ್ಲ ಒಟ್ಟಿಗೆ.
ಹ್ಞೂ ನಾಳೆ ಅಕಸ್ಮಾತ್ ಒಬ್ಬ ಟಚ್ ಮಾಡ್ಬಿಡ್ಲ ಟಚ್.
ಆಂಟಿಗಿಂತ ದೇವಸ್ಥಾನ ಗೊತ್ತಿರೋದು.
ನಾಳೆ ಏನಾದ್ರು ಅಕಸ್ಮಾತ್ ನೀನು ಬಂದರೆ ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಇಲ್ಲಿ ಬಾ. ಮಸ್ತಾಗೈತೆ ದೇವಸ್ಥಾನ, ನೀನು ನೋಡಬೇಕು.
ಸಾಕು ವ್ಲಾಗು.
ಇವರೆಲ್ಲ ಎಲ್ಲೆಲ್ಲಿಂದ ಬರ್ತಾರೆ ಗೊತ್ತಾ ನಿನಗೆ? ಸರಿ ಗೈಸ್, ಇವಾಗ ಸ್ವಲ್ಪ ಮನೆಗೆ ಕಳಿಸ್ಬೇಕು, ಟೈಮ್ ಆಯಿತು. ಕಳಿಸ್ಬಿಟ್ಟು ಆಮೇಲೆ ಬೇರೆ ಮಾತು. Bye.
Bye bye.
Hello guys, you should ignore my sleepy face and tired face. ಇವಾಗ ಟೈಮ್ ಆಲ್ಮೋಸ್ಟ್ ನೈನ್ ಥರ್ಟಿ ಆಗ್ತಾಯಿದೆ. ನಾನು ಎದ್ದೆ I think eight eight ಥರ್ಟಿಗೆಲ್ಲ ಎದ್ಬಿಟ್ಟು, ಇಲ್ಲ ಅದಕ್ಕೂ ಮುಂಚೆನೇ ಸೆವೆನ್ ತರ್ಟಿಗೆ ಎದ್ದೆ. ಎದ್ಬಿಟ್ಟು ಮಮ್ಮಿ ಆಲ್ರೆಡಿ ಫ್ರೆಶ್ ಅಪ್ ಆಗಿದ್ದರು. ನಾನು ಲೇಟಾಗಿ ಮನ್ಕೊಂಡೆ ನೆನ್ನೆ, ಎದ್ದೇಳೋಕ್ಕಾಗಲಿಲ್ಲ. ಎನಿವೇಸ್ ಮಮ್ಮಿ ಫ್ರೆಶ್ ಅಪ್ ಆಗಿದ್ದರು. ಹೋಗಿ ಕಾಫಿ ತೊಗೊಂಡು ಬಂದು, ಹೊಟ್ಟೆ ಹಸಿತಾ ಇತ್ತು ಅಂತ ಖಾರ ಪೊಂಗಲ್ ತೊಗೊಂಡು ಬಂದು ಕೊಟ್ಟೆ. ಅದಾದಮೇಲೆ ನಾನು ಕಾಫಿ ತೊಗೊಂಡು ಬಂದು ಕುಡಿದೆ. ಇವಾಗ ಒಂಬತ್ತುವರೆ ಆಗ್ತಾಯಿದೆ, ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಯಾಕಂದರೆ ಡಾಕ್ಟರ್ ಬಂದಿದ್ದರು, ಡ್ಯೂಟಿ ಡಾಕ್ಟರ್ ಏನಿರ್ತಾರಲ್ಲ ಅವ್ರು ಬಂದಿದ್ದರು. ಅವ್ರು ಹೇಳಿದ್ರು ಟ್ವೆಲ್ ಅವರ್ಸ್ ಆಗಬೇಕಂತೆ ಫಸ್ಟ್ ಬಾಟಲ್ ಕೊಟ್ಟು, ಅದಾದಮೇಲೆ ನೆಕ್ಸ್ಟ್ ಬಾಟಲ್ ಕೊಡಬೇಕಂತೆ. ಸೊ ನಿನ್ನೆ ಹನ್ನೆರಡು ಗಂಟೆಗೆ ಮುಗ್ದಿದೆ ಅಂದರೆ ಇವತ್ತು ಹನ್ನೆರಡು ಗಂಟೆಗೆ ಕೊಡ್ತಾರೆ.
ಬ್ಲಡ್ನು ಹನ್ನೊಂದು ಗಂಟೆಗೆ ಬರ್ಕೊಡ್ತಾರಂತೆ. ಸೊ ಅಷ್ಟೊಂದು ನಾನು ಹೋಗ್ಬಿಟ್ಟು ಮನೆಯೆಲ್ಲ ಹಂಗಂಗೆ ಬಿಟ್ಟು ಬಂದಿದ್ದೀನಿ ನಿನ್ನೆ. ಕ್ಲೀನ್ ಏನೂ ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಸೊ ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡಿ, ನಮ್ಮ ಮಮ್ಮಿಗೆ ಹೋಟೆಲ್ದು ತಿಂದು ತಿಂದು ಬೇಜಾರಾಗಿದೆ, ದಯವಿಟ್ಟು ಮನೇಲಿ ಏನಾದ್ರು ಮಾಡ್ಕೊಂಬ ಅಂತಂದರು. ಅದಕ್ಕೆ ಹೋಗಿ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಮಗುಗೆ ಊಟ ಹಾಕಬೇಕು. ಗುಬ್ಬಿ ಒಬ್ಬಳೇ ಇದ್ದಾಳೆ, ಅವಳಿಗೂ ಊಟ ಮಾಡಿಸ್ಬಿಟ್ಟು ಬರ್ತೀನಿ. ಅಡುಗೆ ಮಾಡಿಟ್ರೆ ಆಮೇಲಿಂದ ನಾನು ಹೋಗಿ ಅದನ್ನು ಪ್ಯಾಕ್ ಮಾಡ್ಕೊಂಡು ಬರ್ಬೋದು. This is the advantage, ಮನೆ ಹತ್ರನೇ ಇರೋದ್ರಿಂದ ಪಟ ಪಟ ಅಂತ ಗಾಡೀಲಿ ಹೋಗಿ ಏನೇ ಇದ್ರೂ ಮುಗಿಸ್ಕೊಂಡು, ಏನಾದ್ರು ಇದ್ರೂ ಎಮರ್ಜೆನ್ಸಿ ಓಡಿ ಬರ್ಬೋದು. ಬಟ್ ಯಾ, ಬನ್ನಿ ಸದ್ಯಕ್ಕೆ ಮನೆಗೆ ಹೋಗೋಣ. There is lot of things to do at home also, ಮುಗಿಸ್ಕೊಂಬರೋಣ. And also ಆರಾಮಿದ್ದಾರೆ mummy ಇವಾಗ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಅದೇ ಅವ್ರಿಗೆ ಒಂದೇ ಕಡೆ ಕೂತ್ಕೊಂಡು ಮಲ್ಕೊಂಡು ಅಭ್ಯಾಸ ಇಲ್ವಲ್ಲ, ಅದೊಂದು ಅವ್ರ ಕೈಲಿ ಆಗ್ತಾ ಇಲ್ಲ. ಕಷ್ಟ ಪಡ್ತಾವ್ರೆ, ಮಲ್ಕೊಳಕ್ಕಾಗದೆ ಕುತ್ಕೊಳ್ಳೋಕ್ಕಾಗದೆ ಕೆಲಸ ಮಾಡ್ಕೊ ಮಾಡೋಕ್ಕಾಗದೆ ಅಷ್ಟೇ. ಬೆಳಗ್ಗೆ ಹೋದವಳು full M I I. Anyways, ಇವತ್ತು ಕುಕ್ಕಿಂಗ್ ಎಲ್ಲ ಮಾಡಿಕೊಂಡು ನಾನು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಗಂಟೆ ಆಗೋಗಿತ್ತು, ಒಂದು ಕಾಲು ಒಂದೂವರೆ ಆಗೋಗಿತ್ತು. ಎಲ್ಲ ರೆಡಿಯಾಗಿತ್ತು ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲ್ಗೇನೆ. ಬಟ್ ಇನ್ನೇನು ನಾನು ಆಚೆ ಹೋಗಬೇಕು ಅನ್ನೋಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯಿತು. ಸೊ ಹೆಂಗೆ ಹೋಗೋದು ಮನೇಲಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಬಂದೆ. ಎನಿವೇಸ್, ಬ್ಲಡ್ ಏನೂ ಅವಾಗ ಹಾಕಿರ್ಲಿಲ್ವಲ್ಲ, ಸೊ ಮಮ್ಮಿ ಫ್ರೀಯಾಗೇ ಇದ್ದರು. ಟಿ ವಿ ಎಲ್ಲ ಹಾಕೊಟ್ಬಿಟ್ಟು ಹೋಗಿದೆ, ಆರಾಮಾಗಿ ಒಬ್ಬರೇ ಇದ್ದರು. ಅದ್ರ ಮಧ್ಯದಲ್ಲಿ ನಿಮ್ಮಿ ಒಂದ್ಸಲ ಬಂದಿದ್ದ, ಅವನ ಕೈಲಿ ನೀರು, ಫ್ರೂಟ್ಸು, ಎಳ್ನೀರು, ಪ್ರೋಟೀನು ಎಲ್ಲ ಕೊಟ್ಟು ಕಳಿಸಿದ್ದೆ. ಸೊ ಕುಡಿದ್ಬಿಟ್ಟು ಆರಾಮಾಗೆ ರೆಸ್ಟ್ ಮಾಡ್ತಾಯಿದ್ರು. ನಾನು ಬಂದ ತಕ್ಷಣ ಊಟ ಮಾಡಿಸ್ದೆ. ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿದ್ದೆ, ನಾನು ಮಲ್ಕೊಂಬಿಟ್ಟಿದ್ದೆ, ನಮ್ಮ ಮಮ್ಮಿನೂ ಒದ್ದಾಡ್ತವ್ರೆ, ಅವ್ರಿಗೆ ನಿದ್ದೆ ಬರ್ತಾಯಿಲ್ಲ, ಅದಾಗ್ತಾಯಿಲ್ಲ. ಎನಿವೇಸ್ ನಾನು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ಬ್ಲಡ್ಡು ಅವ್ರೇನ ನಾವೇನು ಅಂದ್ಕೊಂಡ್ವಿ, ಎಂಟು ಗಂಟೆಗೆ ಡಾಕ್ಟರ್ ಬರ್ತಾರೆ, ಡ್ಯೂಟಿ ಡಾಕ್ಟ್ರು, ಬರ್ಕೊಟ್ಟಿದ ತಕ್ಷಣ ಬೆಳಗ್ಗೆ ಹೋಗಿ ತಂದ್ಬಿಟ್ಟು ಹಾಕ್ಬಿಡೋದು ಅಂತ. ಬಟ್ ಟರ್ನ್ಸ್ ಔಟ್ ನಾವು ಟ್ವೆಲ್ ಅವರ್ಸ್ ವೆಯ್ಟ್ ಮಾಡಬೇಕಂತೆ. ಈ ಬ್ಲಡ್ ಒಂದು ಸರಿ ಬ್ಲಡ್ ಹಾಕಿದ್ಮೇಲೆ ನೆಕ್ಸ್ಟ್ ಟ್ವೆಲ್ ಅವರ್ಸ್ ವೆಯ್ಟ್ ಮಾಡಿ ಇನ್ನೊಂದು ಸಲ ಬ್ಲಡ್ ಹಾಕಬೇಕು. ಸೊ ಅದಕ್ಕೆ ಹನ್ನೊಂದು ಗಂಟೆವರೆಗೂ ಕಾಯ್ದು ಅವ್ರು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಿಗೆ ಬರ್ಕೊಟ್ರು. ಆ್ಯಂಡ್ ನಿಮ್ಮಿ ಹೋಗಿ ತೊಗೊಂಡು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದೂವರೆ, ನಾನು ಊಟ ಮಾಡಿಸೋವಾಗ ಬಂದ. ಅದು ಬಂದಮೇಲೆ ಅದು ಕೋಲ್ಡ್ ಆಗಿರುತ್ತಲ್ಲ, ಅದು ಬಾಡಿ ರೂಮ್ ಟೆಂಪ್ರೇಚರ್ ಬರೋವರೆಗೂ ವೆಯ್ಟ್ ಮಾಡಬೇಕಾಗಿತ್ತು. ಅದನ್ನು ನಾವು ತ್ರೀ ಫಾರ್ಟಿವರೆಗೂ ವೆಯ್ಟ್ ಮಾಡಿದ್ದೀವಿ, literally three and half hours. ಇವಾಗ ಬ್ಲಡ್ ಹಾಕಿದ್ದಾರೆ, ನಿನ್ನೆ ಸೆವೆನ್ ಅವರ್ಸ್ ಆಯಿತು, ಇವಾಗ ತ್ರೀ ತರ್ಟಿ ಹಾಕಿದ್ದಾರೆ ಅಂದರೆ four thirty five thirty six seven thirty ten thirty eleven o'clock complete ಆಗೈತಿ. ಇದು ಕೇಳೋಣ ನಮ್ಮಮ್ಮ ಏನಂತಾರೆ ಅಂತ. ಅವ್ರು ಏನಂತೀರಾ? ಹಣೆ ಬರಹ ಎಂತ ಘೋರ.
ಚೆನ್ನಾಗಿಲ್ಲ ಹಣೆ ಬರ, ಏನು ಮಾಡೋದು?
ಹ್ಞೂ ಸೆಕೆಂಡ್ ಇದರಲ್ಲಿ ಏನೋ ಕಮ್ಯುನಿಟಿ ಗೈಡ್ಲೈನ್ಸ್ ಬರುತ್ತೆ, ಬ್ಲಡ್ ತೋರಿಸ್ಬಾರ್ದು ಅಂತ, ಅದಕ್ಕೆ ನಾನು ತೋರಿಸ್ತಲ್ಲ. ಈ ಸೀರಿಯಲಲ್ಲೆಲ್ಲ ಹೆಂಗೆ ಬ್ಲರ್ ಮಾಡ್ತಾರೆ ನೋಡಿ, ಏಟ್ ಬಿದ್ದರೆ ಆ ಥರ ಸ್ವಲ್ಪ ಜನಕ್ಕೆ ಭಯ ಆಗುತ್ತೆ ಅಂತ ಆ ಥರ ಹಾಕ್ತಾರೆ.
ಹ್ಞೂ
ಮತ್ತೆ
ಏನು ಹೇಳೋದು?
ಹೇಳಿ.
ಏನು ಹೇಳಬೇಕೋ ಗೊತ್ತಿಲ್ಲ. ಇದನ್ನು ಮುಗಿಸ್ಕೊಂಡು ಮನೆಗೆ ಹೋದರೆ ಸಾಕು ಅನ್ನಿಸ್ತದೆ. ನಿದ್ದೆನೂ ಬರಲ್ಲ, ಕುತ್ಕೊಳ್ಳೋಕ್ಕೂ ಆಗಲ್ಲ, ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಇದನ್ನಂತ ಹಾಕ್ಬಿಟ್ರೆ ಆ ಕಡೆನೂ ತಿರ್ಗಂಗಿಲ್ಲ, ಈ ಕಡೆನೂ ತಿರ್ಗಂಗಿಲ್ಲ, ಹಿಂಗೆ ಇರಬೇಕು.
ಕೂರಂಗಿಲ್ಲ, ಎದಳಂಗಿಲ್ಲ.
ಕೂರಂಗಿಲ್ಲ, ಎದ್ದೇಳಂಗಿಲ್ಲ. ಎದ್ದರೆ ಸ್ವಲ್ಪ ಅಳ್ಳಾಡಿದ್ರೆ ಸ್ಟಾಪ್ ಆಗಿಬಿಡುತ್ತೆ. ಅಯ್ಯೋ, ಅದೆಲ್ಲ ಕೈಗೆ ಊದ್ಕೊಂಡು ಇನ್ನೊಂದು ಕಡೆ ಚುಚ್ತಾರೋ ಅನ್ನೋ ಭಯ. ಬೇಡಪ್ಪ, ಜೀವನದಲ್ಲಿ ಈ ಥರ ನರಕಗಳು ಯಪ್ಪ ದೇವ್ರೆ. ಇಪ್ಪತ್ತ್ಮೂರು ವರ್ಷ ಹಿಂದೆ ಚುಚ್ಚಿಸ್ಕೊಂಡಿದ್ದು ನಾನು, ಇಪ್ಪತ್ತೈದು ವರ್ಷದ ಹಿಂದೆ.
ಇಪ್ಪತ್ತೈದು.
ಆಲ್ಮೋಸ್ಟ್ ಎಲ್ಲರಿಗೂ ಚುಚ್ಚಿಸ್ತಿದ್ದೆ, ಎಲ್ಲರ ಜೊತೆ ಓಡಾಡ್ತಾ ಇದ್ದೆ. ಇವತ್ತು ನಾನೇ ಚುಚ್ಚಿಸ್ಕೊಂಡು ನಾನೇ ಮಲ್ಕೊಂಡ್ಬಿಟ್ಟಿದ್ವಿ.
ಈಗ ನೀನೇ ಹೋಗ್ಲಿ ಬಿಡು, ಇದೊಂದಾದರೆ ಮನೆಗೆ ಹೋಗ್ಬೋದು ಅಂತಲ್ಲ. ಟಚ್ಚುಡು.
ನಾಳೆನೇ ಇನ್ನ ಕಳಿಸೋದು.
ನೀನೇ ಬಾಯ್ ಹಾಕ್ಬೇಡ, ಸುಮ್ಮನಿರು.
ಏ ಹನ್ನೊಂದು ಗಂಟೆ ರಾತ್ರಿ ಕಳಿಸ್ತಾರೇನಮ್ಮ ನಿನ್ನನ್ನು?
ಯಾಕೆ ಕಳ್ಸಲ್ಲ?
ರಾತ್ರಿ ನಾವು ಹೇಳಿಲ್ವ ಇವಾಗ ಅವರು ಬ್ಲಡ್ ಚೆಕ್ ಮಾಡ್ಬೇಕು ನಾಳೆ ಎಷ್ಟು ಆಗೈತೆ ಏನು ಅಂತ ಚೆಕ್ ಮಾಡಿ ಆಮೇಲೆ ಕಳಿಸೋದು.
ಓ ಹೌದಲ್ಲ. ಹ್ಞೂ
ಎರಡು ಬಾಟ್ಲ್ ಹಾಕೋರಲ್ಲ, ಎಷ್ಟು ಇಂಪ್ರೂವ್ ಆಗೈತೆ ಏನು ನೋಡ್ತಾರೆ, ನೋಡ್ಬಿಟ್ಟು ಕಳಿಸ್ತಾರೆ. ಒಟ್ಟಿನಲ್ಲಿ ನಾಳೆ ಮಧ್ಯಾಹ್ನ
ಪರವಾಗಿಲ್ಲ ಬಿಡು.
ಏನು ಮಾಡೋದು?
ನಮ್ಗೆ ಇವಾಗ ಗೊತ್ತಾಯಿತು ದಟ್ ಏನು ಒಂದು ನೆಕ್ಸ್ಟು ಇದು ಹಾಕಿದ್ಮೇಲೆ ಬ್ಲಡ್ ಕೌಂಟ್ ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡಬೇಕಲ್ಲ, ಅದಕ್ಕೇ ಅದು ನೋಡಿಬಿಟ್ಟು ಎಲ್ಲ ಕರೆಕ್ಟಾಗಿದ್ದರೆ ಮಮ್ಮಿ ಏನು ರಿಯಾಕ್ಟ್ ಮಾಡ್ತಾಯಿಲ್ಲ ಅಂತಂದರೆ ಡಿಸ್ಚಾರ್ಜ್ ಮಾಡ್ತಾರೆ. That will happen tomorrow. ನಾವು ಇವತ್ತೇ ಆಗುತ್ತೆ ಅಂತ ಎಲ್ಲ ಹೋಪ್ಸಲ್ಲಿದ್ವಿ, ಬಟ್ ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಚಿನ್ನು ಬರ್ತಾಳಂತೆ, ಅವಳು ಫೋನ್ ಮಾಡಿ ಅಡ್ರೆಸ್ ಕಳಿಸ್ಕೊಂಡ್ಲು. ಅವಳಿಗೆ ಅಡ್ರೆಸ್ ಎಲ್ಲ ಗೈಡ್ ಮಾಡಿದೆ. ಇನ್ನು ಒಂದೊಂದು ಒಂದು ಒಂದೂವರೆ ಅವರ್ ಆಗತ್ತಂತಂದ್ಲು. ನಾನು ಹೇಳ್ದೆ ಮಳೆ ಬರ್ತಿದೆ ಕಣೆ, ಏನು ಬರಬೇಡ, ನಾಳೆ ಮನೆಗೆ ಹೋದ್ಮೇಲೆ ಬಾ ಅಂತ. ಇಲ್ಲ ಪರವಾಗಿಲ್ಲ ಬರ್ತೀನಿ ಅಂತ. ಸರಿ ಬಾ ಅಂತ ಬಾ ಅಂತ ಅಂದೆ.
ನಾನು ಹೇಳಿದೆ ಬೇಡ ಬಿಡಮ್ಮ, ನಾನು ಹುಷಾರಾಗಿದ್ದೀನಿ ಪರವಾಗಿಲ್ಲ.
ಹ್ಞೂ ನಾವೆಲ್ಲರಿಗೂ ಅದನ್ನೇ ಹೇಳ್ತಾ ಇದ್ದೀವಿ, ಸುಮ್ಮನೆ ಏನಕ್ಕೆ ಟೆನ್ಷನ್ ತೊಗೊಳ್ತೀರ.
ಹ್ಞೂ.
ಸ್ವರೂಪ ಅವ್ರ ಮಮ್ಮಿ ಆಂಟಿ ಬರ್ತೀನಿ ಅಂತಂದರು. ಆಂಟಿ ನೀವು ಆಲ್ರೆಡಿ ನೀವು ಊರಿಂದ ಆಚೆ ಇದ್ದೀರಾ, ನೀವು ಪಾಪ ಅಲ್ಲಿಂದ ಇಲ್ಲಿ ಬಂದು ನೀವು ಬಂದು ನೋಡೋದು ತುಂಬ ಏನು ತುಂಬ ಸ್ಟ್ರೆಸ್ ತೊಗೋಬೇಡಿ, ಬೇಡ, ಆರಾಮಾಗಿದ್ದಾರೆ ಮಮ್ಮಿ, ವೀಡಿಯೋ ಕಾಲ್ ಮಾಡಿ ತೋರಿಸ್ತೀನಿ, ಅವ್ರು ಹುಷಾರಾಗಲಿ ನಾನೇ ಕರ್ಕೊಂಬರ್ತೀನಿ ಅಂತಂದೆ. ಸ್ವರೂಪ ನೆನೆ ಬಂದಿದ್ಲು, ಅವಳು ಬೆಳಗ್ಗೆನೇ ಫೋನ್ ಮಾಡಿದ್ಲು, ಇವತ್ತು ಬರಲೇನೆ ಬಂದು ಏನು ಮಾಡ್ತೀಯಾ, ನಾನು ಇಲ್ಲಿ ಬ್ಲಡ್ ಹೆಂಗೆ ಹೋಗ್ತಾಯಿದೆ ವಾರ್ಡ್ ಒಳಗಡೆ ಅಂತ ತಾನೇ ನೋಡ್ಕೊಂಡು ಕೂತಿದ್ದೀನಿ, ಇಲ್ಲಿ ಬಂದು ಏನು ಮಾಡ್ತೀಯಾ, ಬೇಡ ಆರಾಮಾಗಿರು, ರೆಸ್ಟ್ ಮಾಡು ಅಂತಂದೆ. ಸೊ ಯಾ ಹಾಗೆ ನಾನು ಬರೋ ಬರೋನೆಲ್ಲ ಬೇಡ, ಏನಕ್ಕೆ ಬರ್ತೀರಾ, ಏನು ಮೇಜರ್ ಸೀರಿಯಸ್ ಇಲ್ಲ, ಆರಾಮಾಗಿದ್ದಾರೆ, ನೀವು ಆರಾಮಾಗಿರಿ ಅಂತಂತ ಇದ್ದೀನಿ. ಬರೋರಾದರೂ ಬರ್ತಾರೆ, ಏನಂತೀರಾ? ಪ್ರೀತಿ ಅಭಿಮಾನ ಮನಸ್ಸಲ್ಲಿದ್ದರೆ ಸಾಕು. ಓಕೆ, ನಾನು ತಾಚಿ.